ಪಾಲನ್ನು ಬೇರೆ ಕಡೆ ಕೊಂಡೋಗುವಂಥದ್ದು. ಪಾಲು ಮಾಡುವಲ್ಲಿ ಹಲವು ತುಂಬ ವಿಧಾನಗಳಿವೆ. ಒಂದು ರಾಣಿಯನ್ನು ಸರಿ ಮಾಡಿ ಇಟ್ಟಾಯ್ತು. ಇದರಿಂದ ಒಂದು ಎರಡು ಇರಬೇಕು ಇದನ್ನು. ಆದರೆ ಬೇರೆ ಪೆಟ್ಟಿಗೆ ಇಡುವ ಕಾರಣ ಹೆಚ್ಚು ಗಮನಕ್ಕೆ ಬೇಡ ನಮಗೆ ಹೇಳಿದ್ದೇನೆ. ನಾನು ಇದನ್ನೀಗ ಯಾವ ರೀತಿ ಮಾಡಿ ಹಲೋ, ಹಾಯ್, ನಮಸ್ಕಾರ ನಮ್ಮ ಚಾನಲ್ಗೆ. ಇವತ್ತು ನಾವೊಂದು ಪೆಟ್ಟಿಗೆಯನ್ನು ಪಾಲು ಮಾಡುವ. ಆರು ಫ್ರೇಮ್ ಬಾಕ್ಸ್ ನೋಡಿ, ಮುಚ್ಚಳದಲ್ಲಿ ಕೂಡ ನೊಣಗಳಿವೆ, ಇಲ್ಲೆಲ್ಲ ನೊಣಗಳಾಗಿವೆ. ಈಗ ನಾವು ಎಂಟು ಫ್ರೇಮಿಗೆ ಹಾಕುವ. ಇದನ್ನು ಇದೊಂಥರ ಬೇರೆ ರೀತಿ ಪಾಲು ಮಾಡೋದು ವಿಧಾನ. ಇದನ್ನು ಇದಕ್ಕೆ ಎರಡು ಫ್ರೇಮ್ ಹಾಕಿ ಇದನ್ನು ಇಲ್ಲೇ ಇಡುವ, ಇದನ್ನು ಕೊಂಡೋಗುವ ನಾಲ್ಕು ಫ್ರೇಮ್ ಇದರಲ್ಲಿ ಇಟ್ಟು. ಸಣ್ಣ ಪಾಲು ಇನ್ನಷ್ಟು ದೊಡ್ಡ ಪಾಲಾಗಿರ್ತದೆ. ನಾನು ಕಳೆದ ವಿಡಿಯೋದಲ್ಲಿ ಹಾಕಿದ್ದೆ, ಅದು ಎಂಟು ಫ್ರೇಮ್ ಮತ್ತು ಇನ್ನೊಂದು ಕೂಡ ಎಂಟು ಫ್ರೇಮಿಗೆ ಹಾಕುವಂಥದ್ದು. ಇದೀಗ ಎಂಟು ಮತ್ತು ನಾಲ್ಕು ಫ್ರೇಮ್ ಹಾಕುವಂಥದ್ದು ಹುಳಗಳನ್ನು. ನೋಡಿ, ಈಗ ನಾವು ಕಾರ್ಡ್ಬೋರ್ಡ್ ಅಂತ ತಗೊಂಡಿದ್ದೇವೆ. ಎಂಟು ಫ್ರೇಮಿಗೆ ಸಣ್ಣ ಪಾಲನ್ನು ಶಿಫ್ಟ್ ಮಾಡುವಾಗ ಈಗ ಚಳಿಗಾಲ ಆದ ಕಾರಣ ಕಾರ್ಡ್ಬೋರ್ಡ್ ಬೇಕಾಗ್ತದೆ. ಮುಚ್ಚಳ ಇದೆ ಇಲ್ಲಿ. ಸರಿ, ಈಗ ಪಾಲ್ ಮಾಡುವ. ಮತ್ತೆಂತಂದರೆ ಈಗ ನಾವು ಪಾಲ್ ಮಾಡುವ ಮೊದಲು ನನ್ನ ಚಾನಲನ್ನು ಎಲ್ಲರೂ ಮೊದಲೇ ಮೊದಲನೇದಾಗಿ ನೋಡುವಂಥವರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಚಂದ ಇದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಮಾತ್ರ ಶೇರ್ ಮಾಡಿ ಅಂತ ಬಯಸ್ತೇನೆ. ನೋಡಿ, ಮುಚ್ಚಳದಲ್ಲಿ ಕೂಡ ಇವೆ. ಈ ಥರ ಎಲ್ಲ ಆದರೆ ಪಾಲ್ ಮಾಡಲಿಕ್ಕೆ ಸೂಕ್ತ. ಈಗ ನಾವು ಇದರಲ್ಲಿ ನಾಲ್ಕು ಉಳಿಸಿ ಮೂರನ್ನು ಹಾಕಿಕೊಂಡು ಹೋಗುವಂಥದ್ದು, ಎರಡನ್ನು ಹಾಕಿಕೊಂಡು ಹೋಗುವಂಥದ್ದು. ಈ ಥರ ಬಿಸಿಲಿರುವಾಗ ಮಾಡಬೇಕು. ಈಗ ಮಳೆ ಇರುವಾಗೆಲ್ಲ ಮುಗಿಲು ಮುತ್ತಿಲು ಮಾಡಿದರೆ ಕುಟ್ತವೆ. ಸೂಕ್ಷ್ಮವಾಗಿ ಗಮನಿಸಬೇಕು, ರಾಣಿಯನ್ನು ಗಮನಿಸಿ ಕೊಂಡೋಗುವ ಪೆಟ್ಟಿಗೆಯಲ್ಲಿ ಹಾಕಿದರೆ ಒಳ್ಳೆಯದು. ನಮಗೆ ಪುನಃ ಪುನಃ ಪಾಲು ಪುನಃ ಪುನಃ ಪಾಲು ಮಾಡಬೇಕಂತ ಇದ್ದರೆ ರಾಣಿಯನ್ನು ಇದ್ದ ಪೆಟ್ಟಿಗೆಯಲ್ಲೇ ಇಟ್ಟು ಪಾಲನ್ನು ಬೇರೆ ಕಡೆ ಕೊಂಡೋಗಬಹುದಾಗಿರ್ತದೆ. ಪಾಲು ಮಾಡುವಲ್ಲಿ ಹಲವು ತುಂಬ ವಿಧಾನಗಳಿವೆ. ಒಂದು ರಾಣಿಯನ್ನು ಇಲ್ಲೇ ಉಳಿಸಿ ಇನ್ನೆರಡು ಫ್ರೇಮ್ ಕೊಂಡೋಗುವುದು, ಅಥವಾ ಇಲ್ಲಿ ಎರಡು ಫ್ರೇಮ್ ಇಟ್ಟು ನಾಲ್ಕು ಫ್ರೇಮನ್ನು ಕೊಂಡೋಗಿ ಪುನಃ ಮುಂದಿನ ಮಂತಲ್ಲಿ ಇದರಲ್ಲಿ ಬಾಡು ಬರುವ ರಾಣಿ ಸೆಲನ್ನು ತೆಗೆದು ಇನ್ನೂ ಎರಡು ಪಾಲು ಮಾಡಿ ಅದನ್ನು ಕೊಡುವಂಥದ್ದು ಕೂಡ ಇರ್ತದೆ. ಅಥವಾ ನಾವು ಇಲ್ಲಿ ಈಗ ಪಾಲು ಮಾಡಿದ ನಂತರ ಎಷ್ಟು ಫ್ರೇಮ್ ಇಟ್ಟು ನೋಡಿ, ಈ ಥರ ಬ್ರೂಡ್ಸ್ ಇರಬೇಕು ನೋಡಿ, ಕಾಣ್ತಿರಬಹುದು. ಹಾಂ, ಗಂಡು ನೊಣಗಳು ಇವೆ ಇಲ್ಲೆಲ್ಲ, ಆದರೆ ಬೇರೆ ಪೆಟ್ಟಿಗೆಗಳಿರುವ ಕಾರಣ ಹೆಚ್ಚು ಗಮನಕ್ಕೆ ಬೇಡ ನಮಗೀಗ. ಕಡ್ಡಿ ಮೊಟ್ಟೆ ಕೂಡ ಇವೆ ನೋಡಿ, ಗಮನಿಸಿ. ಈಗ ರಾಣಿಯನ್ನು ಹುಡುಕುವ ಒಂದು ಇದನ್ನು ಕೈಗೊಳ್ಳುವ ನಾವೀಗ. ಉಬ್ಬಾಗಿರುವುದು ಗಂಡು ಮೊಟ್ಟೆ, ಕಳೆದ ವಿಡಿಯೋದಲ್ಲಿ ಹೇಳಿದ್ದೇನೆ. ಇಲ್ಲಿ ಮೇಲೆ ಜೇನಿರಬೇಕಾಗಿರ್ತದೆ. ಇಲ್ಲಿ ಪರಾಗಗಳಿವೆ ನೋಡಿ, ಹೆಚ್ಚು ಜೇನು ಈ ಫ್ರೇ ಈ ಒಂದು ಬ್ರೂಡಲ್ಲಿ ಕಾಣ್ತಿಲ್ಲ. ಇರ್ಲಿ ನೋಡಿ, ರಾಣಿ ಇದರಲ್ಲಿ ಇಲ್ವಾ ಅಂತ ಬಹುಶಃ. ನೋಡಿ, ಇದರ ಇದನ್ನು ರಾಣಿ ಇಲ್ಲದಕ್ಕೆ ಇಡುವ, ಯಾಕಂದ್ರೆ ಫುಡ್ ಸೋರ್ಸ್ ಇದೆ. ಕಡ್ಡಿ ಮೊಟ್ಟೆ ನೋಡಿ, ಇಲ್ಲಿ ಕೆಳಗಿನ ಕಣ ಕಣಗಳಲ್ಲಿ ಕೂಡ ಇವೆ. ಹಾಗಾದ ಕಾರಣ ಇದನ್ನ ಇಲ್ಲೇ ಇಡುವ. ನಾನು ಹೋದ ಸರಿ ಚೆಕ್ ಮಾಡುವಾಗ ಇದೇ ಈ ಈ ಫ್ರೇಮಲ್ಲಿ ಮಾತ್ರ ಇತ್ತು ಕಡ್ಡಿ ಮೊಟ್ಟೆ. ಬೆ ಇತ್ತಂದ್ರೆ ಕೆಳಗಿನ ಭಾಗದಲ್ಲಿ ಇರುವುದು ಈ ಒಂದೇ ಫ್ರೇಮಲ್ಲಿ ಕಾಣ್ತದೆ ನನ್ನ ಲೆಕ್ಕದಲ್ಲಿ. ಆದ ಕಾರಣ ಇದನ್ನು ನಾವೀಗ ಕೊಂಡೋಗು ಪೆಟ್ಟಿಗೆ ಇಡುವುದಲ್ಲ, ಇದೇ ಪೆಟ್ಟಿಗೆನ ಮತ್ತೆ ಇಲ್ಲಿಟ್ಟು ಇದನ್ನು ಬೇರೆ ಕಡೆ ಕೊಂಡೋಗುದು. ಒಂದು ಹೇಳ್ತಾರೆ ಹೇಳ್ತಾರೆ ಕೆಲವು ಕೆಲವೊಬ್ಬರು ಎರಡು ಕಿಲೋಮೀಟರ್ ಇಡಬೇಕು, ಒಂದು ಕಿಲೋಮೀಟರ್ ಇಡಬೇಕು. ನಾವು ಆ ಥರ ಇಡುವುದಿಲ್ಲ. ಹೀಗಿಟ್ಟು ಎಂಟ್ರೆನ್ಸಿಗೊಂದು ಎಲೆಯ ಪೇಪರ್ ತುಂಡನ್ನು ಹಾಕಿಟ್ಟರೆ ನಾಳೆ ಆಗುವಾಗ ನಾವೀಗ ಈ ಫ್ರೇಮನ್ನು ತೆಗೆದು ಇಲ್ಲಿಗೆ ಇಡುವಂಥದ್ದು. ಹಾಗಾದ ಕಾರಣ ನೊಣಗಳು ಈ ಕಡೆ ಹೋಗೋ ನೊಣಗಳು ಈ ಕಡೆ ಒಂದು ಸ್ವಲ್ಪ ಬರಿ ಮಾಡ್ತವೆ. ಹಾಗಾದ ಕಾರಣ ಅವುಗಳಿಗೆ ಪಕ್ಕ ಗೊತ್ತು ಪಕ್ಕವಾಗಿ ಈಗ ಐವತ್ತು ಮೀಟ್ರ್ ಹಾರಿದ್ರೆ ಕೂಡ ಅವಿಗೆ ಈ ಪೆಟ್ಟಿಗೆ ಬರುವುದಿಲ್ಲ. ಸ್ವಲ್ಪ ಪರಿಶೀಲನೆ ಮಾಡ್ತವೆ ಮೇಲೆಲ್ಲ. ಕೆಲವು ನೊಣಗಳು ಕೂಡ ಸಾಯ್ತವೆ. ಪರಿಶೀಲನೆ ಮಾಡುವಾಗ ಈ ಹದ್ದು ಬೇರೆ ಏನಾದರೂ ಕೀಟಗಳೆಲ್ಲ ಬಂದು ತಿನ್ನುವ ಸಾಧ್ಯತೆಗಳು ಇರ್ತವೆ. ಎಂಟ್ರೆನ್ಸಿಗೊಂದು ಇದು ಹಾಕಿ ಇಟ್ಟರೆ ಆಯ್ತು, ಎಲ್ಲಾದರೂ ಕೊಂಡೋಗಿ. ನಾಳೆ ರಾತ್ರಿ ನಾಳೆ ಬೆಳಗ್ಗೆ ಬೇಗ ಒಂದು ಆರು ಗಂಟೆ ಒಳಗೆ ತೆಗೆದು ಆಗ್ತದೆ. ಇದನ್ನು ಇಟ್ಟಾಯ್ತು ಈಗ. ಇನ್ನೊಂದು ಫ್ರೇಮನ್ನು ತೆಗೆಯುವ.
ಕಳೆದ ವಿಡಿಯೋದಲ್ಲಿ ನಾನು ಹೆಚ್ಚಿನ ಮಾಹಿತಿಯನ್ನು ಹೇಳಿದ್ದೇನೆ, ಆದ ಕಾರಣ ಈಗ ಜಸ್ಟ್ ಯಾವ ರೀತಿ ಮಾಡಿದ್ದೇನೆ ಅಂತ ತೋರಿಸಿ ತೋರಿಸುವಂಥದ್ದು. ಹೆಚ್ಚಿನ ಮಾಹಿತಿ ಬೇಕಾದರೆ ನೋಡಿ ನನ್ನ ಚಾನಲ್ಗೆ ಹೋಗಿ. ಹಾಂ ನೋಡಿ, ರಾಣಿ ಇಲ್ಲೇ ಇದೆ ನೋಡಿ. ಓ, ಇದುವೇ ರಾಣಿ, ಇದುವೇ ರಾಣಿ ನೋಡಿ, ಕಾಣ್ತದ? ಓ, ಇದು ರಾಣಿ ನೋಡಿ, ಇದುವೇ. ಅದು ಕಣಗಳನ್ನು ಹುಡುಕ್ತಿವೆ ಎಲ್ಲಿ ಮೊಟ್ಟೆ ಇಡುದಂತ. ಮೇಲೆ ಇಡುವುದಿಲ್ಲ, ಅದು ಕೆಳಗೇನೆ ಇಡುದು. ಇದನ್ನು ನಾವೀಗ ಇದೇ ಪೆಟ್ಟಿಗೆ ಇಡುವಂತ, ಯಾಕಂದರೆ ಇದನ್ನು ಕೊಂಡೋಗುದು ನಾನು ಆದ ಕಾರಣದಿಂದ. ಇದನ್ನು ನಾನು ಇಲ್ಲದಕ್ಕೆ ಇಟ್ಟಿದ್ರೆ ಒಳ್ಳೆದಿತ್ತು, ಯಾಕಂದರೆ ಒಳ್ಳೆ ಬ್ರೂಡ್ಸ್ ಇರುವ ಕಾರಣ. ಎಂತ ಮಾಡಲಿಕ್ಕೆ ಗೊತ್ತಿಲ್ಲ. ರಾಣಿಯನ್ನು ಕೆಲವೊಬ್ಬರು ಕೈಯಲ್ಲಿ ಬಿಡ್ತಾರೆ, ನಾನು ಬಿಡ್ತಿದ್ದೆ. ಈಗ ವಿಡಿಯೋ ಮಾಡುವ ಕಾರಣ ಸ್ವಲ್ಪ ಕಷ್ಟ ಆಗ್ತದೆ. ಇದರಲ್ಲಿ ಕೂಡ ಗಂಡು ಮೊಟ್ಟೆಗಳು ಕೂಡ ಇವೆ. ಇಡುವ ಇದನ್ನು ಇಲ್ಲೆಲ್ಲ ಮೇಲೆ ಕೂಡ ಗಂಡುನೊಣಗಳ ಮೊಟ್ಟೆಯನ್ನು ಮಾಡಿದೆ. ಆ್ಯಕ್ಚುಲಿ ಇಲ್ಲಿ ಪರಾಗವನ್ನು ತುಂಬಿಸಬೇಕು, ಆದರೆ ಒಂದು ಡಬ್ಬಲ್ ಏರಿ ಕಟ್ಟಿದೆ, ಮೇಣದ ಹಾಳೆ ಕೊಡಲಿಲ್ಲ, ಅದಕ್ಕೆ ಈ ಸಮಸ್ಯೆ ಬಂದದ್ದು ನೋಡಿ. ಈ ಥರ ಆಗ್ತದೆ ಮೇಣದ ಹಾಳೆ ಕೊಡಲಿಲ್ಲ ಅಂದರೆ. ಇಲ್ಲಿ ಒಂದು ಏರಿ ಉಂಟು, ಮತ್ತೆ ಪುನಃ ಒಂದು ಇಲ್ಲಿ ಕಟ್ಟಿದೆ. ಎಲ್ಲ ರಾಣಿ ಇಲ್ಲಿದೆ ಈಗ. ಇದನ್ನು ಇದೇ ಪೆಟ್ಟಿಗೆ ಇಡುವಂಥದ್ದು. ಮುಂದಿನ ಫ್ರೇಮ್ ತೆಗೆಯುವುದು ಸ್ನೇಹಿತರೆ. ರಾಣಿ ಕಣಾಗಿ ಒಂಬತ್ತನೇ ದಿನದಲ್ಲಿ ಬರಬೇಕು ರಾಣಿ. ಆದರೆ ಈ ಕೆಲವು ಪೆಟ್ಟಿಗೆಗಳು ಏನು ಮಾಡ್ತವೆ ಅಂದರೆ ಅದೇ ದಿನಕ್ಕೆ ಬರುವಾಗೆ ಮಾಡುವುದಿಲ್ಲ. ಕೆಲವೊಮ್ಮೆ ಲಾರ್ವಾಗಳಿಲ್ಲದ ಕಾರಣ ಸ್ವಲ್ಪ ಲೇಟಾಗಿ ಎರಡು ಮೂರು ದಿನ ಬಿಟ್ಟು ಲಾರ್ವಾವನ್ನು ಇದಕ್ಕೆ ನಮ್ಮ ಸೆಲ್ಲಿಗೆ ಹಾಕಿದರೆ ಕೆಲವೊಮ್ಮೆ ನನ್ನ ಪೆಟ್ಟಿಗೆಯಲ್ಲಿ ಹದಿನಾಲ್ಕು ದಿನ ಆದದ್ದು ಕೂಡ ಉಂಟು. Emergency queen cell, normal queen cell ಆದರೆ ಹದಿನೈದು ಹದಿನಾ ಹದಿನೈದು ಹದಿನಾರು ದಿನಕ್ಕೆ ಬರುವಂಥದ್ದು. ರಾಣಿ ಸತ್ ಸಾಯುವ ಕ್ವೀನ್ ಸೆಲ್ ಬರುವುದು ಓ ಈ ಮಿಡ್ಲ್ ಕಣಗಳಿಂದ. ನಾವೀಗ ಎಮರ್ಜೆನ್ಸಿ ಕ್ವೀನ್ ಸೆಲ್ ಅಂದರೆ ಪಾಲು ಮಾಡುವಂಥದ್ದು ಬರುವುದು ಇಲ್ಲಿಂದ, ಕೆಳಗಿನ ಸೈಟಿಂದ. ರಾಣಿ ಸಿಕ್ಕಿತು, ಇದರಲ್ಲಿ ಇದೆ ಈಗ. ಇದರಲ್ಲಿ ಕೂಡ ಕಡ್ಡಿ ಮೊಟ್ಟೆಗಳಿವೆ ನೋಡಿ, ಸರಿ ನೋಡಿ. ಇದನ್ನ ನಾವು ಇಲ್ಲೇ ಇಡುವ ಪೆಟ್ಟಿಗೆಗಳಲ್ಲಿ ಇಡುವ ಅಂತ ಕಾಣ್ತದೆ. ಗಂಡು ಕೂಡ ಈ ಫ್ರೇಮಲ್ಲಿ ಇದೆ ನೋಡಿ.
ಮೇಲೆ ಜೇನಿದೆ, ಇಲ್ಲೆಲ್ಲ ಸ್ವಲ್ಪ ಪರಾಗ ಜೇನು ಸ್ವಲ್ಪ ಮಿಕ್ಸ್ ಇದೆ. ಸೂಪರಲ್ಲಿ ಈ ಥರ ಮಾಡುದಿಲ್ಲ, ಬೇರೆ ಬೇರೆ ಆಗಿ ಮಾಡುದು. ಕೆಳಗೆ ಪರಾಗಗಳನ್ನು ಇಡ್ತವೆ ಬ್ರೂಡಲ್ಲಿ, ಪರಾಗ ಮೊಟ್ಟೆ ಸ್ವಲ್ಪ ಜೇನು ಇರ್ತದೆ. ಸೂಪರಲ್ಲಿ ಜೇನನ್ನು ತುಂಬಿಸ್ತದೆ ನೋಡಿ. ಸೂಪರ್ ಇಲ್ಲಿ ಇದೆ, ಅದರದ್ದು ಫ್ರೇಮ್ ತರಲಿಲ್ಲ, ಈಗ ಫ್ರೇಮ್ ಬೇಡ. ಇನ್ನೊಂದೆಂತಂದರೆ ನಮಗೀಗ ಇಲ್ಲಿ ಕಡ್ಡಿ ಮೊಟ್ಟೆ ಇದೆ ಅಂದರೆ ಅವುಗಳು ಇಲ್ಲಿಗೆ ಆ ಮೊಟ್ಟೆಯನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ ಆಗುದಿಲ್ಲ ರಾಣಿ ತತ್ತಿಗೆ. ಈಗ ನನ್ನದೊಂದು ಅಭಿಪ್ರಾಯ ಪ್ಲ್ಯಾನ್ ಏನಂದರೆ, ನಾನು ಈ ಥರ ಮಾಡಿ ಸಕ್ಸಸ್ ಆಗಿದೆ ಎಂದು, ಕಡ್ಡಿ ಮೊಟ್ಟೆ ಇಲ್ಲಿ ಪಕ್ಕದಿಲ್ಲ ಅಂದರೆ ಆ ಕಣವನ್ನು, ಮೊಟ್ಟೆ ಇಲ್ಲದ ಕಣವನ್ನು ನಾವು ಕತ್ತರಿಸಬೇಕು, ಕೈಯಲ್ಲಿ ಚುಂಟಬೇಕು. ಆಗ ಅವ್ರು ಇದನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ಆ ಥರ ಇದೊಂದು ನಮ್ಮ ಪ್ಲ್ಯಾನ್ ಆಗಿತ್ತು. ನಿಮಗೊಂದು ಹೇಳುವಂತ ಇದೇ ಕಾರಣಕ್ಕಾಗಿ ನಾನು ಮಾಡಿದ್ದಂಥದ್ದು ಇವತ್ತು ವಿಡಿಯೋ. ಈಗ ಆ ಥರ ಮಾಡ್ತಿದ್ದೇನೆ ಎಲ್ಲದನ್ನು ಕೂಡ. ಆದಷ್ಟು ಒಂದು ಐದ ಒಂದು ಏಳೆಂಟು ಮಾಡಿ ಮಾಡಿದರೆ ಸಾಕು, ನಮಗೆ ಒಂದು ಸಿಕ್ಕಿದರೆ ಸಾಕು ಒಳ್ಳೆ ಕಣ. ನಾವು ಇದರಲ್ಲಿ ಬಂದ ರಾಣಿ ತತ್ತಿ ಅಥವಾ ತತ್ತಿ ಅಥವಾ ಮೊಟ್ಟೆಯನ್ನು ಬೇರೆ ಪೆಟ್ಟಿಗೆ ಕೊಟ್ಟರೆ ನಮಗೆ ಆದಷ್ಟು ಬೇಗ ಅಭಿವೃದ್ಧಿ ಆಗಲಿಕ್ಕೆ ಒಂದು ಆಗ್ತದೆ. ನಂತರ ರಾಣಿ ಸಿಕ್ಕಿದೆ ಅಲ್ಲ, ಅಲ್ಲಿ ಉಂಟು ನೋಡಿ, ಆ ಫ್ರೇಮಲ್ಲಿ ಇದೆ, ಆಚೆ ಇದಲ್ಲ. ನಾವು ಸುರುವಿಗೆ ತಗೊಳ್ಳೋದಾದರೆ ಎಂಟು ಫ್ರೇಮಿಂದ ತಗೊಳ್ಬೇಕು. ಇದನ್ನು ಹಾಂ ಅಲ್ಲಿಗೆ ಈ ಪೆಟ್ಟಿಗೆ ಹಾಕುವ. ಈಗ ನೋಡಿ, ಈಗ ನಾನು ಕಡ್ಡಿ ಮೊಟ್ಟೆ ಕೆಳಗೆ ಬರುವಾಗೆ ಮಾಡಿದೆ. ಲಾರ್ವವನ್ನೇ ಹೇಳಿದರೆ ಅವು ರಾಣಿ ತತ್ತಿಯಾಗಿ ಪರಿವರ್ತನೆ ಮಾಡುವಂಥ ಮನಸ್ಸಿದ್ದರೆ ಬೇಗ ರಾಣಿ ಹೊರಗೆ ಹೋಗಿ ಬರ್ತಾಳೆ. ಎರಡು ಮೂರು ದಿನ ಬೇಗವೇ ಬರ್ಬೋದು, ಕರೆಕ್ಟ್ ಒಂಬತ್ತನೇ ದಿನಕ್ಕೆ ಬರ್ ಬರ್ಬೋದು. ಇಲ್ಲದ್ರೆ ಕೆಲವೊಮ್ಮೆ ಲೇಟ್ ಆಗ್ತದೆ. ನೋಡಿ, ಸರಿ ಮಾಡಿ ಆಯಿತು. ಈಗ ಇದನ್ನು ನಾವು ಇಲ್ಲಿಗೆ ಇಡುದು, ಕೊಂಡೋಗುದಲ್ಲ, ಇದನ್ನು ಇಲ್ಲಿಟ್ಟು ಅದನ್ನು ಕೊಂಡೋಗುದು. ಇದು ನಾವು ಈ ರೀತಿ ಹೋದ ವರ್ಷ ಕೂಡ ಮಾಡಿದ್ವಿ. ಹೋದ ವಿಡಿಯೋದಲ್ಲಿ ಈ ಥರ ಮಾಡಿಲ್ಲ, ಹಾಕಿದ್ದನ್ನು ಕೊಂಡೋದಂಥದ್ದು. ಅದನ್ನು ಕೂಡ ನೋಡಿ ಒಮ್ಮೆ ನನ್ನ ಚಾನಲನ್ನು ವಿಸಿಟ್ ಮಾಡಿ. ಈಗ ಎರಡು ಫ್ರೇಮ್ ಸಾಕು. ಈಗ ನಾವಿಲ್ಲಿ ಇದು ಹೇಗಿದೆ, ಬ್ರೂಡ್ಸ್ ಹೇಗಿದೆ ಅಂತ ಇದರದ್ದೊಮ್ಮೆ ನೋಡಿಕೊಳ್ಳುವ. ಮತ್ತು ಇದರಲ್ಲಿ ಕೆಲವು ಮೊಟ್ಟೆ ಇಡುವುದಿಲ್ಲ, ಅಂದರೆ ಕಪ್ಪಾಗಿದ್ದರೆ ಇದೆರಡು ನಾವು ತೋಟ ಗಿರಕ್ಕಿಂತ ತಂದಾಗ ಎರಡು ವರ್ಷ ಆಗಿದೆ ಈ ಏರಿಗೆ. ಇದು ಕಟ್ಟಿದಂಥದ್ದು ಅಂತ ನೋಡಬೇಕು. ತುಂಬ ದಿನ ಆಯ್ತು ಇದನ್ನು ನೋಡದೆ. ಹಾಗಾದ ಇದರಲ್ಲಿ ಕೂಡ ಯಾವ ರೀತಿ ಇದೆ ಅಂತ ತೋರಿಸ್ತೇನೆ. ಹಾ, ಒಳ್ಳೆ ಬ್ರೂಡ್ಸ್ ಇದೆ ನೋಡಿ. ನಾನು ಹೇಳಿದಾಗೆ ಮೇಲೆ ಜೇನೇ ಇದೆ. ಕಡ್ಡಿ ಮೊಟ್ಟೆ ಕಡ್ಡಿ ಮೊಟ್ಟೆಗಳು ಇವೆ. ಇಲ್ಲಿ ಪರಾಗ ಇಟ್ಟಿವೆ. ಕೆಲವು ಕೊಡೆ ಈ ಸೈಡಿಂದ ಪರಾಗ ಇಟ್ಟು ಇಲ್ಲೆಲ್ಲ ಜೇನು ಇಡ್ತವೆ. ರೈಟ್ ಸೈಡ್ ಪೋಲನ್, ಈ ಕಡೆ ನೆಕ್ಟರ್ ಶೇಖರಿಸ ಜೇನಾಗಿ ಪರಿವರ್ತನೆ ಮಾಡುವಂಥದ್ದು ಉಂಟು. ಹಲವು ಇದೆ. ಮತ್ತು ಕೆಲವೊಂದು ಆರು ಫ್ರೇಮ್ ಆದರೆ ಸೈಡ್ನ ಏರಿಯಲ್ಲಿ ತುಪ್ಪ ಪರಾಗ ಶೇಖರಿಸಿ ಇನ್ನು ಐದು ಫ್ರೇಮಲ್ಲಿ ಫುಲ್ ಮೊಟ್ಟೆ ಇಡ್ತದೆ. ಆ ಥರದ್ದು ಇದೆ. ಹಾಂ, ಇದನ್ನು ರಾಣಿ ಇರೋದಕ್ಕೆ ಇಡುವ ಸ್ನೇಹಿತರೆ. ಒಂದು ರೌಂಡ್ ಫೀಡಿಂಗ್ ಕೂಡ ಮಾಡಬೇಕು. ಫೀಡಿಂಗ್ ಮಾಡಿಲ್ಲ ಅಂದರೆ ಅದು ನಮಗೆ ಒಂದು ತೊಂದರೆ. ಮತ್ತು ಯಾಕಂದರೆ ಇದರಲ್ಲಿ ಈಗ ಈಗ ಹೂ ಬರ್ತಿಲ್ಲ ಹೆಚ್ಚು ಅಂತ, ಈಗ ಸ್ವಲ್ಪ ಇದಾಗಿದೆ, ಸ್ಟಾಪ್ ಆಗಿದೆ. ಇನ್ನು ಡಿಸೆಂಬರ್ ಆಗುವಾಗ ಬರ್ಬೋದು ಅಷ್ಟೇ ನನ್ನ ಲೆಕ್ಕದಲ್ಲಿ. ಅದು ಸ್ವಲ್ಪ ಸಕ್ಕರೆ ಪಾಕ ಕೊಡಬೇಕು ಈಗ. ಅಕ್ಟೋಬರ್ ನವ ನವೆಂಬರ್ ಸ್ಟಾರ್ಟಿಗೆಲ್ಲ ಒಳ್ಳೆ ಇದಿರ್ತದೆ ಜೇನೆಲ್ಲ. ಈಗ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತದೆ ಜೇನು, ನೆಕ್ಟರ್ ಸಿಗುವುದು ಸ್ವಲ್ಪ ಕಮ್ಮಿ, ಪೋಲನ್ ಒಳ್ಳೆ ಬರ್ತದೆ. ಹೆಣ್ಣು ಹೂವಿನಲ್ಲಿ ನೆಕ್ಟರ್ ಬರುವಂಥದ್ದು, ಅಂದರೆ ಪ ಮಕರಂದ ಬರುವಂಥದ್ದು. ಪರಾಗ ಬರುವುದು ಗಂಡು ಹೂವಿನಲ್ಲಿ. ಈಗ ಕುಂಬಳಕಾಯಿ ಅಥವಾ ಚೀನಿಕಾಯಿ ಆದರೆ ಅದು ಗಂಡು ಹೂವು ಅಂತ ಇರ್ತದೆ, ಅದರಲ್ಲಿ ಪೋಲನ್ ಬರುವುದು. ನೆಕ್ಟರ್ ಬರುವುದು ಹೆಣ್ಣು ಹೂವಿನಲ್ಲಿ. ಕೆಳಗೆ ಕಾಯಿ ಬರ್ತಲ್ಲ, ಅದು ಹೆಣ್ಣು ಹೂವು ಆಗಿರ್ತದೆ. ಅದನ್ನು ಗಂಡು ಹೂವಿನಿಂದ ಹೆಣ್ಣುಗೆ ಪರಾಗ ಸ್ಪರ್ಶ ಮಾಡಿದರೆ ಮಾತ್ರ ಯಾವುದೇ ಬೆಳೆ ಒಂದು ಆಗುವಂಥದ್ದು. ಅದು ನಮ್ಮ ಜೇನುಹುಳಗಳಿಂದ ಹೆಚ್ಚಿನ ಮಟ್ಟದಂತೂ ಎಂಬತ್ತು ಪರ್ಸೆಂಟ್ ಎಲ್ಲ ಆಗುವಂಥ ಜೇನುಹುಳಗಳಿಂದ. ಮತ್ತು ಈ ಕೆಲವು ಕೀಟಗಳಿಂದೆಲ್ಲ ಆಗ್ತದೆ. ಈಗ ಚಿಟ್ಟೆ, ಬಟರ್ಫ್ಲೈ, ಮತ್ತೊಂದು ಕೆಲವು ಕಣಜದ ಹುಳ ಕೂಡ ಮಾಡ್ತದೆ. ಇನ್ನೊಂದು ಏರಿ ತೆಗೆಯುವ.
ನೋಡಿ, ಇದರಲ್ಲಿ ಕೂಡ ಇದು ಸ್ವಲ್ಪ ಕಟ್ಟಾಗಿತ್ತು, ಕಟ್ಟಿ ಕೊಟ್ಟದು ಮೇಲೆ ಮೇಲೆ ತರ್ತೀವಿ ಇದನ್ನು. ಶೀಲ್ಡ್ ಇದೆ ಬ್ರೂಡ್ಸ್ ಇದರಲ್ಲಿ ಕಪ್ಪೇರಿ ಆದರೂ ಕೂಡ ಈ ಥರ ಇರ್ತದೆ, ಒಳ್ಳೆಯದು. ಇದನ್ನು ನಾವು ರಾಣಿ ಹಾಕಿಟ್ಟರೆ ಫೇಲ್ ಆಗೋದು. ನೋಡಿ, ಇಲ್ಲಿ ಏನು ಮೊಟ್ಟೆಗಳಿಲ್ಲ, ಕೆಳಗಿನ ಭಾಗದಲ್ಲಿ ಕಪ್ಪಾಗಿದೆ ನೋಡಿ.
ಕೇವಲ ಕಡೆ ಹೋಗಿದ್ದಾನೆ.
ಒಂದು ನೊಣ ಪೋಲ್ ಅಂತಂದಿದೆ,
ಒಬ್ಬ ಜೇನು ಕೇವಲ ಕಡೆ ಹೋಗಿದ್ದಾನೆ.
ಪರಾಗ
ಒಬ್ಬ ಪಿ ಒಳಗಡೆ ಹೋಗಿದ್ದಾನೆ, ಒಬ್ಬ ಜೇನು ಪೆಟ್ಟಿ ಒಳಗಡೆ ಹೋಗಿದ್ದಾನೆ.
ಪರಾಗ ಇದೆ.
ಸುಬ್ಬು ಅಲ್ಲಿ ನೋಡ್ತಾ ಇದ್ದಾನೆ. ನಾನು ಅಲ್ಲಿ ಹೋದ್ರೆ ಅದು ನನ್ನ ಫೋಟೋ ಆದದ್ದು ಅಲ್ಲಿ ಅವನನ್ನು ಸೈಕಲ್ ಅಲ್ಲಿ ಮಿಸ್ ಮಾಡ್ತಾನೆ ಮೊಬೈಲ್.
ಇದನ್ನು ಇದಕ್ಕೆ ಇಡುವಂಥದ್ದು.
ಅದಕ್ಕೆ ಹೇಳಿದ್ರೆ ಅಲ್ಲ, ಅಷ್ಟೇ ಹತ್ತು ದುಡ್ಡಾಗ್ತದೆ ಹಂಗೆ ಹೇಳಿದಾಗ ಹಗ್ಗ ಏನಿದೆ ಬರುವುದು ಬಿಡುವುದಿಲ್ಲ.
ಇಲ್ಲಿ ಒಂದು ನೊಣ ಪೋಲ್ ಅಂತ ಆಗ್ತದೆ ಪರಾಗ.
ನಮಗೆಲ್ಲ ಅಂದಾಜಾಗಿದೆ ಅದನ್ನು.
ಇದರಲ್ಲಿ ತುಪ್ಪ ನೋಡಿ, ನಾನು ಹೇಳಿದಾಗೆ ಈ ಫ್ರೇಮಲ್ಲಿ ಇದೆ. ಇದು ಅದೇ ಜಾತಿ. ಒಂದು ಫ್ರೇಮಲ್ಲಿ ತುಪ್ಪ ಶೇಖರಿಸಿಟ್ಟು ತುಪ್ಪ ಪರಾಗ, ಇನ್ನುಳಿದಲ್ಲಿ ಬ್ರೂಡ್ಸ್ ಮಾಡಿವೆ. ಇದನ್ನು
ನಾನು ಅದಕ್ಕೆ ಹೇಳಲಿಕ್ಕೆ ಆಗ ಗೊತ್ತಿಲ್ಲ.
ಕೊಂಡೋಗು ಪೆಟ್ಟಿಗೆಯಲ್ಲಿ ಇಟ್ಟರೆ ಉತ್ತಮ, ತುಂಬ ಅತ್ಯುತ್ತಮ. ಮತ್ತು ತುಂಬ ಮಟ್ಟಿನ ಜೇನೇನಿಲ್ಲ, ಪರಾಗಗಳಿವೆ. ನಾನು ಹೇಳಿದಾಗ ಇದಕ್ಕೆ ಜೇನೆಲ್ಲ ಡ್ರೈ ಇದೆ ನೋಡಿ. ಇದನ್ನು ಇದೆ ಇದಕ್ಕೆ ಇಡುವಂಥದ್ದು ಆಯಿತು. ಈಗ ಪಾಲು ನಮ್ಮದಾಯಿತು ಅಷ್ಟೇ. ಇದರಲ್ಲಿ ನಾವು ಒಂದು ವಾರ ಬಿಟ್ಟು ರಾಣಿ ಕಣವನ್ನು ಪರಿಶೀಲಿಸಿ ಶೀಲಿಸಬೇಕು. ಮತ್ತೆ ಒಂದು ಹತ್ತು ದಿನ ಆಗ್ಬೋದು ರಾಣಿ ಹುಟ್ಟಿ ಬರಲಿಕ್ಕೆ. ಮತ್ತೆ ಗಂಡು ನೊಣಗಳೊಟ್ಟಿಗೆ ಮೀಟಾಗಿ ಸಕ್ಸಸ್ ಆಗ್ತದೆ. ಇದು ಆರು ಫ್ರೇಮಲ್ಲಿ ಈಗ ನಾವು ಇದನ್ನು ಕೊಂಡೋಗುದು. ಹಾಗಾಗಿ ಸೈಕಲ್ ಇಟ್ಟು ಇದನ್ನು ಇಲ್ಲಿ ಇಡುವಂಥದ್ದು ಹೀಗೆ. ಇದನ್ನೀಗ ಸರಿ ಮಾಡಲಿ, ಸರಿ ಮಾಡಿ ಇಟ್ಟಾಯಿತು. ಇದರಿಂದ ಒಂದು ಎರಡು ಫ್ರೇಮನ್ನು ಇದಕ್ಕೆ ಇಡಬೇಕು. ಇದಕ್ಕೀಗ ಅರ್ಜೆಂಟಿಗೆ ಈ ಒಂದು ಫ್ರೇಮ್ ಇಟ್ಟು ಕಾರ್ಡ್ಬೋರ್ಡ್ ಇಟ್ಟರು ತೊಂದರೆ ಇಲ್ಲ. ನೋಡಿ ನೋಡಿ ವ್ಯಾಸ್ಪ್ ಬಂತು. ಇದೊಂದು ಡೇಂಜರಸ್ ಹುಳ, ಇದನ್ನು ಹೊಡಿಬೇಕು. ಇದು ಬಂದ ತಕ್ಷಣ ಮುಚ್ಚಳ ಹಾಕಬೇಕು. ಈಗ ಫ್ರೇಮ್ಸನ್ನು ಇಡುವ. ಆಯಿತು ನೋಡಿ, ಸರಿ ಸಕ್ಸಸ್ ಆಯಿತು. ಇದನ್ನು ಮುಚ್ಚಳ ಹಾಕುವ.
ಆಯಿತು, ಇದು ಕೂಡ ಆಯಿತು. ಇದನ್ನು ಒಂದು ಈ ಥರ ಫ್ರೇಮನ್ನು ಸೆಟ್ ಮಾಡಿಟ್ಟು ಮೂರಾದರೆ ಮೂರು ಇಷ್ಟನ್ನು ಸರಿ ಮಾಡಿಡೋದು, ಕಾರ್ಡ್ಬೋರ್ಡ್ ಹಾಕೋದು. ನೋಡಿ, ಬೇಸ್ ಪ್ಲೇಟ್ ಇದೆ, ಇದನ್ನು ಇದಕ್ಕೆ ಹಾಕಿ ಇನ್ನು ಟಾಪ್ ಬಾರ್ ಹಾಕಿ ಇದನ್ನು ಇಲ್ಲಿಡುವಂಥದ್ದು, ಇದನ್ನು ಕೊಂಡೋಗೋದು. ಸರಿ, ನಮಸ್ಕಾರಗಳು, ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಕೊಡಿ ಚೆಂದ ಇದ್ದರೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತೇನೆ.